ಒಂದು ಇಡೀ ದಿವಸ ಆಗೋಯ್ತು. ಎಲ್ಲರೂ ಎಷ್ಟೊಂದು ಜನ ಇರ್ತಿದ್ವಿ, ನಾವಿರ್ತಿದ್ವಿ. ಅವಾಗವಾಗ ಪ್ರೊಡ್ಯೂಸರ್ ಬಂದು ನೋಡ್ಕೊಂಡು ಹೋಗೋರು. ಆಮೇಲೆ ಪ್ರೊಡ್ಯೂಸರಿಗೆ ಫ್ರೆಂಡ್ಸ್ ಜಾಸ್ತಿ ಇದ್ರಲ್ಲಿ ಕಬ್ಬನ್ಪೇಟೆಲ್ಲ, ಸುಬ್ರಹ್ಮಣ್ಯಂ ಅಂತ ಅವರು ಇವರು ಆ ಥರ ಅವರೆಲ್ಲ ಬರೋರು ತುಂಬ ಜನ. ಆಮೇಲೆ ನಾವೇ ಅಸಿಸ್ಟೆಂಟ್ ಡೈರೆಕ್ಟರ್ಗಳು, ಅಸೋಸಿಯೇಟ್ ಡೈರೆಕ್ಟರ್ಗಳು ಒಂದೆರಡು ಮೂರು ಜನ ಇರ್ತಿದ್ವಿ. ಸೊ ಪ್ರಭಾಕರ್ ಶಾಸ್ತ್ರಿಗಳು ಇರ್ತಿದ್ರು. ಆಮೇಲೆ ಇವರು ಜೊತೆಗಿರೋರು ಯಾರು, ವಿಜಯ ನರಸಿಂಹ ಅವರು ಎಲ್ಲ ಬಂದು ಕೂತ್ಕೊಂಡು ಎಲ್ಲ ಮಾತಾಡ್ತಿದ್ವಿ. ಬಟ್ ಟ್ಯೂನು ಒಂದು ಇಡೀ ದಿವಸ ಏನೂ ಆಗಲೇ ಇಲ್ಲ. ನೆಕ್ಸ್ಟ್ ಡೇನು ಬೆಳಗ್ಗೆಯಿಂದ ಟ್ರೈ ಮಾಡ್ತಿದ್ವಿ ಟ್ರೈ ಮಾಡ್ತಿದ್ವಿ, ಆಗಲೇ ಇಲ್ಲ. ಡೈರೆಕ್ಟ್ರಿಗೆ ದೊಡ್ಡ ಸೂಟ್ ಹಾಕಿದ್ವಿ, ಅಷ್ಟೊಂದು ಬಾಡಿಗೆ, ಅಷ್ಟೊಂದು ಜನ ಊಟ ತಿಂಡಿ, ಅವ್ರಿಗೆಲ್ಲ ರೂಮ್ ಅಲ್ಲೇ ಹಾಕಿದ್ವಿ, ಮ್ಯೂಸಿಷಿಯನ್ಸ್ಗೆ ಅಲ್ಲೇ ಇರ್ತಿದ್ರು ಅಲ್ಲೇ. ಸೊ ಎಷ್ಟೊಂದು ಆಗುತ್ತೆ ಸುಮ್ಮನೆ ಒಂದು ಒಂದು ಸಾಂಗ್ ಟ್ಯೂನು ಆಗಲಿಲ್ಲ, ಒಂದು ಇದು ಆಗಲಿಲ್ಲ ಅಂತ ಡೈರೆಕ್ಟರ್ ಸಿಕ್ಕಾಪಟ್ಟೆ ಸಾಯಂಕಾಲ ಒಂದು ಐದಾರು ಗಂಟೆಗೆ ಕೋಪ ಬಂದ್ಬಿಡ್ತು ಅವ್ರಿಗೆ. ಆಮೇಲೆ ಅವ್ರಿಗೆ ಹೇಳ್ತಿದ್ರು, ನೀವು ಬರ್ಕೊಡಿ ಲೈನ್ ಕರೆಕ್ಟಾಗಿ ಬರೀರಿ ಅಂದರೆ, ಇವರು ಪ್ರಭಣ್ಣ ಪ್ರಭಾಕರ್ ಶಾಸ್ತ್ರಿಗಳು ಹಾಂ ಬರಬೇಕಲ್ಲ ಅದು ಅಂತ ಅನ್ನೋರು, ಎಲ್ಲ ಆಗ್ತಿತ್ತು. ಅವ್ರಿಗೋಸ್ಕರ ನಾನು ಹೋಗಿ ಸಿಟಿ ಮಾರ್ಕೆಟಲ್ಲಿ ಅವಾಗ ರಸಿಕ್ಲಾಲ್ ಅಂತ ಅಡಿಕೆ ಬರೋದು, ಅದು ಮತ್ತೆ ಕುಂಭಕೋಣ ರಸಿಕ್ಲಾಲ್ ಅಡಿಕೆ ಬೇಕಾಗಿತ್ತು. ಕುಂಭಕೋಣ ಮೆತ್ತಲೆ ಅಂತ ಬರುತ್ತೆ, ಚಿಕ್ಕ ಚಿಕ್ಕದು ವೀಳ್ಯದೆಲೆ, ವೀಳ್ಯದೆಲೆ ಕುಂಭಕೋಣ ಮೆತ್ತಲೆ ಅಂತ ಚಿಕ್ಕ ಚಿಕ್ಕ ಇಷ್ಟಿಷ್ಟೇ ಬರುತ್ತೆ, ಅದನ್ನೊಂದು ಹತ್ತು ಹದಿನೈದು ಹಾಕೊಳ್ಳೋರು ಅವರು. ಅದು ಅದು ಆ ಥರದ್ದೇನೇನೋ ತಂದು ಯೋಗಣ್ಣವ್ರಿಗೆ ತಂಗಭಸ್ಮಂ ಅಂತ ಇದೆ ಇದು ಬರ್ತಿತ್ತು ನಸ್ಯ, ಅದನ್ನು ತಗೊಂಡು, ಯಾಕಂದ್ರೆ ಬೇರೆಯವ್ರು ಹೋದ್ರೆ ಯಾವ್ಯಾವ್ದೋ ತರ್ತಾರೆ ಅಂತ ನಾನೇ ಹೋಗಿ ತಂದಿದ್ದೆ. ಅದನ್ನು ತಂದು ಎಲ್ಲ ಎಲ್ಲ ರೆಡಿ ಮಾಡ್ತಿದ್ವಿ. ಒಳ್ಳೆ ಊಟ ಆಗ್ತಿತ್ತು, ತಿಂಡಿ ಆಗ್ತಿತ್ತು, ಅವಾಗ ಅವಾಗ ಕಾಫಿ ಅದೆಲ್ಲ ಆಗ್ತಿತ್ತು. ಬಟ್ ಒಂದು ಟ್ಯೂನು ಆಗ್ಲೇ ಇಲ್ಲ. ಸರಿ, ಎರಡನೇ ದಿವಸ ಸಾಯಂಕಾಲ ತನಕ ಹಂಗೆ ಆಗ್ಲೇ ಇಲ್ಲ. ಆಮೇಲೆ ಡೈರೆಕ್ಟರ್ ಏನೋ ಮಾತಾಡಿದ್ರು, ಅವ್ರು ಇನ್ನೇನೋ ಪ್ರಭಾಕರ್ ಶಾಸ್ತ್ರಿಗಳು ಇನ್ನೇನೋ ಹೇಳ್ಬಿಟ್ರು, ಬರೀ ನೀನು ನೋಡೋಣ ಹಂಗೆ ಹಂಗೆ ಅಂತಂದ್ರು ನಮ್ಮ ಡೈರೆಕ್ಟರ್ಗೇನೆ. ಸೊ ಇವ್ರು ಕೋಪ ಮಾಡ್ಕೊಂಡು ಹೊಟ್ಟೋಗ್ಬಿಟ್ರು, ಹೇಳ್ದೆ ಕೇಳ್ದೆ ಹೊಟ್ಟೋಗ್ಬಿಟ್ರು. ಹೋದ್ರು, ಕಾರ್ ಹತ್ತಿದ್ರು, ಹೋದ್ರು. ನೋಡೋಣ ಕಣೆ ಆಮೇಲೆ ಅಂತ ಅಂದ್ಬಿಟ್ರು ನನಗೆ ಹೇಳಿದ್ರು, ಹೊರ್ಟೋದ್ರು. ನಾನು ಒಳಗಡೆ ಬಂದೆ, ಎಲ್ಲ ಎಲ್ಲಪ್ಪ ನಿಮ್ಮ ಡೈರೆಕ್ಟ್ರು ಅಂತಂದ್ರು ಪ್ರಭಣ್ಣ. ಅವ್ರು ಪ್ರ ಹೋಗ್ಬಿಟ್ರು ಸರ್, ಪ್ರಭಣ್ಣ ಅಂತಿದ್ದೆ ನಾನು ಅವ್ರಿಗೆ, ಪ್ರ ಪ್ರಭಾಕರ್ ಶಾಸ್ತ್ರಿಗೆ. ಅವ್ರು ಹೋಗ್ಬಿಟ್ರು ಪ್ರಭಣ್ಣ, ಕೋಪ ಮಾಡ್ಕೊಂಡು ಹೋಗೋ ಕೋಪ ಮಾಡ್ಕೊಂಡು ಹೋದ್ರು. ಕೋಪ ಬರುತ್ತೆ ಎಲ್ಲರಿಗೂ, ನನಗೂ ಕೋಪ ಬರುತ್ತೆ, ಬಟ್ ಲೈನ್ ಬರಲ್ವೇ ಅಂತನ್ನೋರು. ಕೊನೆಗೆ ಇವರು ಏನೇನೋ ನೀವೇನಾದ್ರು ನುಡಿಸ್ರಿ ನಾನು ಬರಿತೀನಿ ಅಂತ, ಇವರು ಏನೇನು ನುಡಿಸಿದ್ರು ಬರೀದೆ, ಅದು ಆಗಲಿಲ್ಲ. ಕೊನೆಗೆ ಅವ್ರಿಗೆ ಇದು ಮಾಡಿದ್ರು, ಒಂದೇ ಒಂದು ಲೈನ್ ಬರೋದು, ಒಂದು ದೊಡ್ಡ ಪ್ಯಾ ಅವಾಗೆಲ್ಲ ಪ್ಯಾಡ್ ಗೀಡೆಲ್ಲ ಕೊಡ್ತಿದ್ವಿ, ಪೇಪರು ಪ್ಯಾಡು ಪೆನ್ನು ನೀಟಾಗಿ ಒಂದು ಸೆಟ್ಟೆಲ್ಲ ಇಟ್ಟು ಅದೊಂದು ಅಲಂಕಾರ ಚೆನ್ನಾಗಿರ್ತಿತ್ತು ಅವಾಗ. ತಗೊಂಡು ತಗೊಂಡು ಹ್ಞೂ ಅನ್ಕೊಂಡು ಬರೆದ್ರು, ಟ್ಯೂನು ಆಗಿಲ್ಲ ಎಂಥದ್ದಿಲ್ಲ. ಕನ್ನಡ ನಾಡಿನ ರಸಿಕರ ಮನವ ಸೂರ್ಯಗೊಂಡ ನಾಯಕಿ ರಂಗನಾಯಕಿ, ಇಷ್ಟನ್ನೇ ಬರೆದಿತ್ತು. ಅದಕ್ಕೆ ಮುಂದಕ್ಕೆ ಬೈಲೇ ಇಲ್ಲ ಅವರು. ಅದನ್ನು ಬರೆದ್ಬಿಟ್ಟು ಟಪ್ ಅಂತ ಅವಾಗ ಇದು ಕಂಪೋಸಿಂಗ್ಗೆ ಇದೊಂದು ಇದನ್ ಥರ ಗಾದಿ ಥರ ಹಾಕಿ, ಮಾರ್ವಾಡಿ ಬಟ್ಟೆ ಅಂಗಡಿಲಿ ಇರುತ್ತಲ್ಲ ಅಷ್ಟು ದೊಡ್ಡದು, ಸೊ ಒಂದು ಟ್ವೆಂಟಿ ಬೈ ಟ್ವೆಂಟಿ ಥರದ್ದು ಹಾಕಿ, ಅದು ದೊಡ್ಡ ಹಾಲ್ ಇತ್ತು ಅದು ರೂಮಲ್ಲಿ ಹಾಕಿ ಎಲ್ಲರೂ ಅಲ್ಲೇ ಕುತ್ಕೊಂಡು ನೆಲ ಮೇಲೆ ಕುತ್ಕೊಂಡು, ಡೈರೆಕ್ಟರ್ ಕುತ್ಕೊಳ್ಳೋರು ಇವರು ಕುತ್ಕೊಳ್ಳೋರೆಲ್ಲ ಕುತ್ಕೊಳ್ಳೋಕ್ಕೆಲ್ಲ ಅದು ಇದು ಹಿಂದ್ಗಡೆ ಲೋಡುಗಳಿರ್ತಿತ್ತು, ಎಲ್ಲ ಇರ್ತಿತ್ತು. ಇವ್ರದ್ದು ಎಲ್ಲ ಬರೋ ಅದೊಂದೇ ಒಂದು ಲೈನ್ ಬರೆದು ಟಪ್ ಅಂತ ಅದನ್ನ ಕೆಳಗಡೆ ಹಿಂಗೆ ಡಬಲ್ ಲೈನ್ ಹಾಕಿ ಅದಕ್ಕೆ, ಇದೇ ಕಣಯ್ಯ ಇದನ್ನ ಒಂದು ಅಕ್ಷರವನ್ನು ಚೇಂಜ್ ಮಾಡಲ್ಲ, ಇದೇ ಲೈನು, ಇದು ಓಕೆ ಆದರೆ ನಿಮ್ಮ ಡೈರೆಕ್ಟರ್ ಮುಂದೆ ಬರೀ ರಂಗರಾವ್ ರಂಗರಾವ್ ಅಂತಾನೆ ಮಾತಾಡ್ಸೋರು ಅವ್ರಿಗೆ. ಅವ್ರಿಗೆ ತೆಲುಗಲ್ಲಿ ಮಾತಾಡೋರು, ರಂಗರಾವ್ ತೆಲುಗಿನವ್ರು ಅವರು. ಹಾಂ, ఇది ఇది చేశాను, దీనికి ట్యూన్ ట్యూన్ ఓకే అయిన తర్వాత, ఈ లైన్ ఓకే అయిన తర్వాత నేను మళ్ళీ వస్తాను ಅಂತ ಅವರು ಹೊರಟೋದ್ರು. ಇವ್ರು ಪಾಪ ರಾತ್ರಿ ಎಲ್ಲ ಕುತ್ಕೊಂಡು ಎಲ್ಲ ಮಾಡಿ ಎಲ್ಲ ಮಾಡಿ ಅದಕ್ಕೆ ಟ್ಯೂನ್ ಹಾಕಿದ್ರು, ಕನ್ನಡ ನಾಡಿನ ರಸಿಕರ ಮಾನ. ಅದು ನೆಕ್ಸ್ಟ್ ಡೇ ಡೈರೆಕ್ಟ್ರ್ ಬಂದರು, ಕೇಳಿದ್ರು, ಎಲ್ಲ ಆಯಿತು, ತುಂಬ ಇಷ್ಟನೂ ಆಯಿತು ಡೈರೆಕ್ಟ್ರಿಗೆ, ಲೈನು ಇಷ್ಟ ಆಯಿತು. ಅದಕ್ಕೆ ಮುಂದಕ್ಕೂ ಟ್ಯೂನ್ ಹಾಕಿ ಅಂದರು. ಪಲ್ಲವಿ ಫುಲ್ ಮುಗಿಸಿದ್ರು ಅವರು, ಟ್ಯೂನ್ ಎಲ್ಲ ಆಗೋಯ್ತು. ಆಮೇಲೆ ಪ್ರಭಣ್ಣ ಬಂದರು, ಬಂದು ಓಕೆನಾ? ಹ್ಞೂ ಓಕೆ ಆಯಿತು, ಮುಂದಕ್ಕೆ ಬರ್ರಿ, ಮುಂದಕ್ಕೆ ಬರ್ಕೊಂಡು ಹೊರಟೋದ್ರು. ಈ ಯಾವಾಗಲೂ ಈ ಈ ಡಿಸ್ಕಷನ್ ಆಗಲಿ ಅಥವಾ ಈ ರೈಟಿಂಗ್ ಆಗಲಿ ಆಗಲಿ ಸ್ಟಾರ್ಟಿಂಗ್ ಟ್ರಬಲ್ ಇರುತ್ತೆ ಯಾವಾಗಲೂ. ಸ್ಟಾರ್ಟ್ ಆದ್ರೆ ತುಂಬ ಚೆನ್ನಾಗಿ ಆಯಿತು. ಆದಮೇಲೆ ಟಿ ಒಂದು ಫುಲ್ ಪಲ್ಲವಿ ಮಾಡಿದ್ರು. ಪಲ್ಲವಿ ಅವರು ಹಾಡಿ ಹಾಡಿ ಕೇಳಿದ್ರು. ಅವಾಗ ಆಡ್ಬೇಕಾದ್ರೆ ನಾನು ಮ್ಯೂಸಿಕ್ ಡೈರೆಕ್ಟ್ರು ಆಡೋರು, ಅವ್ರಿಗೆ ಸರಿಯಾಗಿ ಕನ್ನಡ ಬರ್ತಿಲ್ಲ, ಓಕೆ ಲೈನ್ ಹಂಗೆ ಹಂಗೆ ಆಡೋರು. ಜೊತೆಗೆ ನಾ ಎಲ್ಲರೂ ಕೂತಿರೋರೆಲ್ಲ ಹಾಡ್ತಾ ಇದ್ರು. ಅದು ಹಾಡಿ ಅದೊಂದು ಟ್ಯೂನ್ ಓಕೆ ಆದರೆ ಡೈರೆಕ್ಟ್ರಿಗೆ ಓಕೆ ಆಗೋದು. ಅದು ಎಲ್ಲರೂ ಅದೊಂದು ಹತ್ತು ಸಾರಿ ಇಪ್ಪತ್ತು ಸಾರಿ ಹಾಡಿ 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 ಹಂಗೇನೆ ಅವ್ರಿಗೆ ನೆಕ್ಸ್ಟು ಚರಣಕ್ಕೆ ಟ್ಯೂನ್ ಸಿಗೋದು, ನೆಕ್ಸ್ಟ್ ಚರಣಕ್ಕೆ ಇವ್ರಿಗೆ ಲೈನ್ ಸಿಗೋದು. ಕೇಳಿ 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 ಬರೆಯೋರ್ಗು ಮುಂದಕ್ಕೆ ಏನು ಬರುತ್ತೆ ಅಂತ ಸಿಗೋದಲ್ಲ. ಅದು ಒಂದಲ್ಲ ತುಂಬ ಇಂಟ್ರೆಸ್ಟಿಂಗ್ ವಿಷಯ ಏನಾಯ್ತು, ಅದನ್ನು ಆಡ್ತಾ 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 ವೀಣೆ ನುಡಿಸ್ಕೊಂಡು ಆಡೋರು ಕನ್ನಡ ನಾಡಿನ ಅವರು ಅಂದ್ಕೊಂಡೆಲ್ಲ ಆಡ್ಕೊಂಡು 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 ಓ ಅಂತ ಅಳೋಕೆ ಶುರು ಮಾಡ್ಬಿಟ್ರು.
ಯಾರು?
ಯಾರು? ರಂಗರಾಯರು. ಜೋರಾಗಿ ಫುಲ್ ಕಣ್ಣಲ್ಲಿ ನೀರು, ನುಡ್ಸೋಕ್ಕಾಗ್ಲಿಲ್ಲ, ಅಲ್ಲಿ ಎತ್ತಿಟ್ಬಿಟ್ರು. ಫುಲ್ ಅಳ್ತಾ ಇದಾರೆ. ಎಲ್ಲರಿಗೂ ಆ ಕೂತಿರೋರು ಅವ್ರ ರೆಸ್ಟೆಂಟ್ಗಳೆಲ್ಲ ಮ್ಯೂಸಿಷಿಯನ್ಸ್ ಇದ್ರು, ಅವ್ರಿಗೆ ನಮಗೆ ಏನಾಯ್ತು ಏನಾಯ್ತು ಇವ್ರಿಗೆ ಅಂತ ಗೊತ್ತಿಲ್ಲ, ಫುಲ್ ಅಳ್ತಾ ಇದಾರೆ ಜೋರಾಗಿ. ಆಮೇಲೆ ಸಾರಿ ಸಾರ್ ಅಂತ ಹೇಳ್ಬಿಟ್ಟು ಮುಖ ಎಲ್ಲ ಒರೆಸ್ಕೊಂಡು ಒಂದು ಹೊರಗಡೆಯಿಂದ ಟವಲ್ ತಂದು ಕೊಟ್ವಿ. ಆ ಬಾತ್ರೂಮಲ್ಲೆಲ್ಲ ಹೋಟ್ಲಲ್ಲಿ ಇಟ್ಟಿರ್ತಾರಲ್ಲ, ಕೊಟ್ಮೇಲೆ ಒರೆಸ್ಕೊಂಡು ಎದ್ದು ಹೊರಗಡೆ ಹೋಗಿ ಬಂದರು. ಆಮೇಲೆ ಕೇಳಿದ್ರು ಡೈರೆಕ್ಟರ್, ಯಾಕೆ ಏನಾಯ್ತು, ಯಾಕೆ ಈ ಥರ ಇಷ್ಟ ಇಷ್ಟೊಂದು ಹೇಳ್ತಿದ್ರಿ, ಎಮೋಷನ್ ಆಗ್ತೀರಾ ನೀವು? ಏನಿಲ್ಲ ಸರ್, ಇದು ಲೈನ್ ಚೆನ್ನಾಗಿತ್ತು, ರಂಗನಾಯಕಿ ಅಂತ ಬರ್ತಿತ್ತು, ನಾನು ನಮ್ಮಮ್ಮನ ತುಂಬ ಪ್ರೀತಿಸಿದ್ದೆ, ಅವ್ರ ಹೆಸರು ರಂಗನಾಯಕಿ, ರಂಗನಾಯಕಿ ಅಂತ. ನನಗೆ ಯಾಕೋ ಇದು ಕೇಳ್ತಾ ಕೇಳ್ತಾ ನನಗೆ ನಮ್ಮ ತಾಯಿ ಜ್ಞಾಪಕ ಬಂತು, ತಾಯಿ ಜ್ಞಾಪಕ ಬಂದು ಅಳು ಬಂತು, ಅದು ಬಿಟ್ಟರೆ ಬೇರೆ ಏನಿಲ್ಲ ಅಂತ. ಸೊ ಈ ಥರದಂದ್ರೆ ಈ ಇನ್ವಾಲ್ವ್ಮೆಂಟ್ ಹೆಂಗಿರ್ತಿತ್ತು ಎಲ್ಲಾರ್ದು ಅಂತಂದ್ರೆ, ಒಂದು ಕೆಲಸ ಮಾಡ್ಬೇಕಾದ್ರೆ ಪ್ರತಿಯೊಂದು ಡಿಸ್ಕಷನಲ್ಲಾಗಲಿ, ಎಡಿಟಿಂಗಲ್ಲಾಗಲಿ, ರೀ ರೆಕಾರ್ಡಿಂಗ್ ಆಗಲಿ, ಸಾಂಗ್ ಕಂಪೋಸಿಂಗಲ್ಲಾಗಲಿ ಅಷ್ಟು ಇನ್ವಾಲ್ವ್ ಆಗಿ ಮಾಡ್ತಿದ್ರು ಅದೆಲ್ಲ. ಸೊ ಅದು ಆಯಿತು. ಅದಾದಮೇಲೆ ತಿರ್ಗಾ ಅದನ್ನ ಅವ್ರು ಬರೆದ್ರು. ಆಮೇಲೆ ಇನ್ನೊಂದು ಸಾಂಗ್ ಮಾಡಿಸಿದ್ವಿ, ಅದು ಸಿನಿಮಾ ಸಿನಿಮಾದಲ್ಲಿಲ್ಲ, ತುಂಬ ದೊಡ್ಡದಾಗಿ ಒಂದು ಜೈಮ್ ಜೈಮ್ ಎದೆಯ ಜಯಂಕಾರ ಅಂತ ಒಂದು ಸಾಂಗ್ ಮಾಡಿದ್ವಿ, ಗ್ರೂಪ್ ಸಾಂಗ್. ಗ್ರೂಪು ರಾಮಕೃಷ್ಣನ್ಗೆ ಹಾಕಬೇಕು ಅಂತಿತ್ತು ಆ ಸಾಂಗ್ನ. ಅದರಲ್ಲಿ ನಲವತ್ತು ಜನ ಹುಡುಗಿರು, ನಲವತ್ತು ಜನ ಹುಡುಗರು ಬೇಕಾಗಿತ್ತು. ದೊಡ್ಡ ಇದನ್ನ ಮಾಡಿಬಿಟ್ಟು ನಲವತ್ತು ಅಂಬಾಸಡರ್ ಕಾರ್ ಬೇಕಾಗಿತ್ತು, ವೈಟ್ ನಲವತ್ತು ಅಂಬಾಸಡರ್ ಕಾರು. ಆ ಒಂದೊಂದು ಕಾರ್ಗೂ ಒಂದೊಂದು ಬಣ್ಣ ಬಳಿಯೋದು, ವಾಟರ್ ಕಲರ್.
ಒಂದೊಂದು ಬೇರೆ ಬೇರೆ ಅಷ್ಟು ಕಾರಿಗೆ ಬೇರೆ ಬೇರೆ ಬಣ್ಣ ಬಳಿಯೋದು. ಸೊ ಮಳೆ ಬರುತ್ತೆ, ಇವ್ರು ಹಾಡ್ತಿರ್ತಾರೆ ಜಯ ಜಯ ಜಯಂಕಾರ ಅಂತ, ಆ ಮಳೆನಲ್ಲಿ ಆ ಬಣ್ಣ ಕರಗಿ ಹೋಗ್ಬೇಕು. ಸೊ ಇಡೀ ಸಿನಿಮಾನೇ ಬಣ್ಣದ ಮೇಲೆ ಇರೋದು. ರಂಗನಾಯಕಿ ಬಣ್ಣ ಹಚ್ಚೋರ್ ಕತೆ, ನಾಟಕದ ಕತೆ ಅದು, ನಾಟಕದವ್ರ ಕತೆ, ಸಿನಿಮಾದವ್ರ ಕತೆ. ಸೊ ಅದು ಚೆನ್ನಾಗಿರುತ್ತೆ ಆ ಸಾಂಗ್ ಅಂತ, ತುಂಬಾ ಚೆನ್ನಾಗಿ, ತುಂಬಾ ರಿಚ್ ಆಗಿ ಆರ್ಕೆಸ್ಟ್ರೈಸೇಷನ್ ಆ ಇಡೀ ಸಿನಿಮಾದಲ್ಲಿರೋ ಹಾಡು ಸಿಕ್ಸ್ ಸಾಂಗ್ಸ್ ಅಲ್ಲಿ ಆರು ಹಾಡುಗಳಲ್ಲಿ ಅದೇ ರಿಚ್ ಆಗಿತ್ತು. ಅದಕ್ಕೆ ತುಂಬಾ ರಿಚ್, ಜಾಸ್ತಿ ಇನ್ಸ್ಟ್ರೂಮೆಂಟ್ಸು, ವೈಲಿನ್ಸ್ ಎಲ್ಲ ಹಾಕಿ ಎಲ್ಲ ರೆಕಾರ್ಡಿಂಗ್ ಮಾಡಿದ್ವಿ ಅದು. ಬಟ್ ಲಾಸ್ಟ್ ಲಾಸ್ಟಲ್ಲಿ ಮುಗಿತಾ ಮುಗಿತಾ ಅದು ಇಲ್ಲದೇ ಇದ್ರೂ ನಡೆಯುತ್ತೆ ಅಂತ ಒಂದು ಅನ್ನಿಸ್ತು ಡೈರೆಕ್ಟರ್ಗೆ. ಆಮೇಲೆ ಅದು ಎಕ್ಸ್ಪೆನ್ಸಿವ್ ಆಗೋಗುತ್ತೆ ಅಂತ ಅನ್ನಿಸ್ತು ಅವ್ರಿಗೇನೆ, ಬೇಡ ಬಿಟ್ಬಿಡೋಣ ಇದನ್ನ ನೋಡೋಣ ಅಂದ್ಕೊಂಡು ಆಮೇಲೆ ನಿಲ್ಸಿದ್ವಿ. ಅದನ್ನ ಪ್ರಭಾಕರ್ ಶಾಸ್ತ್ರಿಗಳು ಬರೆದ್ರು. ಆಮೇಲೆ ಇನ್ನೊಂದು ಇವರು ವಿಜಯ ನರಸಿಂಹರು ಬಂದರು, ಅವರು ಒಂದು ಹಾಡು ಬರೆದ್ರು, ಮಂದಾರ ಪುಷ್ಪವೇ ನೀನು ಸಿಂಧೂರ ಪ್ರತಿಮೆ, ಅದು ಸೂಪರ್ ಡೂಪರ್ ಹಿಟ್ ಸಾಂಗ್ ಅದು. ಅದಾದ್ಮೇಲೆ ಇನ್ನೊಂದೆರಡು ಹಾಡುಗಳಿತ್ತು, ಪ್ರೇಮದಲ್ಲಿ ಸ್ನೇಹದಲ್ಲಿ ಅಂತ ಒಂದು ಹಾಡಿತ್ತು, ಹೆಣ್ಣು ಕಂಡರೆ ನೂರು ತೊಂದರೆ ಅಂತ ಒಂದು ಹಾಡು ರಾಮಕೃಷ್ಣಂಗೆ ಹಾಕಿದ್ದ ಹಾಡುಗಳದು. ಅದನ್ನ ಇವ್ರು ಬರೆದ್ರು, ವ್ಯಾಸರಾವ್. ಸೊ ಇಲ್ಲಿ ಕಂಪೋಸಿಂಗೇ ಸುಮಾರು ಹದಿನೆಂಟು ಇಪ್ಪತ್ತು ದಿವಸ ಕಂಪೋಸಿಂಗ್ ಮಾಡಿದ್ವಿ ಅದನ್ನು. ರೆಕಾರ್ಡಿಂಗ್ ಅಲ್ಲಿ ಜೆಮಿನಿ ಸ್ಟುಡಿಯೋದಲ್ಲಿ ಮಾಡಿದ್ವಿ, ಎಲ್ಲಿ ಮದ್ರಾಸಲ್ಲಿ ಜೆಮಿನಿ ಸ್ಟುಡಿಯೋದಲ್ಲಿತ್ತು. ಅದು ಚೆನ್ನಾಗಿ ಆಯ್ತು ಅದು. ಅದು ಸಾಂಗ್ ರೆಕಾರ್ಡಿಂಗ್ ಆಯಿತು. ಈಗಲೂ ಕೆಲವು ವಿಷಯಗಳು ಒಂದಷ್ಟು ನನಗೆ ನೆನಪು ಬರೋದಂದ್ರೆ, ಅವಾಗ ಸಿಂಗರ್ಸ್ ಹೆಂಗಿರ್ತಿದ್ರು ಅಂದರೆ, ಒಂದು ಸಾಂಗ್ನ ರಿಹರ್ಸಲ್ ಆಗೋದು, ಎಲ್ಲ ಆರ್ಕೆಸ್ಟ್ರಾದ ಇವ್ರಿಗೆಲ್ಲ ನೊಟೇಷನ್ ಕೊಟ್ಟು ಅವ್ರು ನುಡಿಸ್ಕೊಂಡು ಆಮೇಲೆ ರಿಹರ್ಸಲ್ ಮಾಡಿ ಫುಲ್ ರಿಹರ್ಸಲ್ ಆಗೋಷ್ಟೊತ್ತಿಗೆ ಈ ಆರ್ಟಿಸ್ಟ್ ಕರೆ ಸಿಂಗರ್ಸ್ನ ಕರೆಯೋರು. ಸಿಂಗರ್ಸ್ ಕರೆಯೋ ಅಷ್ಟೊತ್ತಿಗೆ ಅವರೆಲ್ಲ ರೆಡಿ ಆಗಿರೋರು. ಸಿಂಗರ್ಸ್ ಬಂದ್ಮೇಲೆ ದೊಡ್ಡ ಹಾಲ್ ಇರ್ತಿತ್ತಲ್ಲ ಅವಾಗೆಲ್ಲ, ಸ್ಟುಡಿಯೋ ಅಂದರೆ ರೆಕಾರ್ಡಿಂಗ್ ಸ್ಟುಡಿಯೋ ತುಂಬ ದೊಡ್ಡದಾಗಿರ್ತಿತ್ತು ಅದು. ಅಲ್ಲಿ ಕುತ್ಕೊಂಡು ಎಲ್ಲ ರಿಹರ್ಸಲ್ ಮಾಡಿ ಇವರು ಅವ್ರ ಜೊತೆಗೆ ಹಾಡಿ ಅದು ಓಕೆ ಆಯ್ತು ಅಂದ್ರೆ ಎಲ್ಲ ಸೆಟಪ್ ಹೋಗೋರೆಲ್ಲ ಸೌಂಡ್ ಪ್ರೂಫ್ ರೂಮ್ಗೆ ಹೋಗೋರು ಆಮೇಲೆ, ಆ ಥರ ಇರ್ತಿತ್ತು. ಸೊ ಇವರು ಬಾಲು ಅವರು ಒಂದು ದಿವಸ ಎಸ್ ಜಾನಕಿಯವರು ಮತ್ತೆ ಇವರು ಹಾಡೋದಿತ್ತು, ಬಾಲು ಅವರು ಜಯಂ ಜಯಂ ಜಯಂಕಾರ ಸಾಂಗ್ನೇ ರೆಕಾರ್ಡ್ ಮಾಡಬೇಕಿತ್ತು, ಇಬ್ಬರದು ಅದು ಹಾಡೋದಿತ್ತು ಅದು. ಸೊ ಇವರು ಏನಾಯಿತು, ನಮ್ಮ ಆರ್ಗನೈಸರ್ ಇರ್ತಾರೆ, ಅದು ನಾವೆಲ್ಲ ಹ್ಯಾಂಡಲ್ ಮಾಡಲ್ಲ ಅದನ್ನು, ಯಾರು ಸಿಂಗರ್ನ ಕರ್ಸೋದು ಅಥವಾ ಮ್ಯೂಸಿಷಿಯನ್ಸ್ನ ಕರ್ಸೋದು ಅದೆಲ್ಲ ನಾವು ಹ್ಯಾಂಡಲ್ ಮಾಡಲ್ಲ. ಮಡ್ರಾಸಲ್ಲೆಲ್ಲ ಅವ್ರಿಗೆ ಅವ್ರವ್ರದೇ ಅಸಿಸ್ಟೆಂಟ್ಗಳಿರ್ತಾರೆ, ಅವ್ರ ಯೂನಿಯನ್ನಿಂದ ಇರುತ್ತೆ, ಅವ್ರ ಯೂನಿಯನ್ನರೇ ಇನ್ಫಾರ್ಮ ಇನ್ಫಾರ್ಮರ್ ಅಂತ ಇರ್ತಾರೆ, ಇನ್ಫಾರ್ಮ್ ಮಾಡಬೇಕಾಗಿತ್ತು. ಇದು ಬಾಲು ಅವ್ರಿಗೆ ಹೇಳಿ ಕರೆಸ್ಬೇಕಾಗಿತ್ತು. ನಾಳೆ ಬಾಲು ಸಾಂಗ್ ಇರೋದಂಗೆ ಗೊತ್ತಿರುತ್ತಲ್ಲ, ಮೊದಲೇ ಹೇಳಿರ್ತಾರೆ ಇಷ್ಟೊತ್ತಿಗೆ ಇರುತ್ತೆ ಅಂತ. ಆಮೇಲೆ ಅವ್ರು ಬರ್ತೀನಿ ಅಂತ ಹೇಳಿದ್ರು, ಎಲ್ಲ ಆಗೋಯ್ತು. ಸೊ ಇವರು ಯಾರಿಗೆ ಹೇಳಿದ್ರು ಗೊತ್ತಿಲ್ಲ, ಮ ಸಾಂಗ್ ರೆಕಾರ್ಡಿಂಗ್ ಟೈಮ್ ಅದು. ಸಾಂಗ್ ಬಂದರು, ಜಾನಕಿಯವ್ರು ಬಂದರು, ಕೂತ್ಕೊಂಡ್ರು, ಎಲ್ಲ ಆಯಿತು. ಸುಮಾರು ಅರ್ಧ ಗಂಟೆ ಅವ್ರದ್ದು ಪೋರ್ಷನ್ ಅವ್ರು ಆಡ್ಕೊಂಡ್ರು. ಬಾಲು ಅವರು ಲೇಟ್ ಆಯಿತು, ಅವರೆಲ್ಲ ಪಾಪ ಇನ್ನೊಂದು ಇನ್ನೊಂದು ಕಡೆ ರೆಕಾರ್ಡಿಂಗಲ್ಲಿದ್ದರು. ಆಮೇಲೆ ಅವ್ರು ಬಂದು ನೋಡ್ತಾರೆ ಜಾನಕಿಯವರೆಲ್ಲ ಬಂದ್ಬಿಟ್ಟಿದ್ದಾರೆ, ರಿಹರ್ಸಲ್ ಆಗೋಗಿದೆ. ಅವ್ರಿಗೆ ತುಂಬ ಇದಾಯಿತು. ಆ ಟೈಮಲ್ಲಿ ಮಾಡಿದ್ರು, ಕುತ್ಕೊಂಡು ಮಾಡಿ ಸಾರಿ ಸಾರಿ ಅಮ್ಮ ಸಾರಿ ಅಮ್ಮ ಅಂತೆಲ್ಲ ಮಾಡಿದ್ರು.
ಆ ಮಾಡಿ ಆದ್ಮೇಲೆ ಅವರು ಕೂಡ ಏನು ಬೇಜಾರು ಮಾಡ್ಕೊಳ್ಳಿಲ್ಲ, ಯಾರು ಎಸ್ ಜಾನಕಿ ಅವ್ರು ಬೇಜಾರು ಮಾಡ್ಕೊಳ್ಳಿಲ್ಲ. ಓಕೆ ಪರವಾಗಿಲ್ಲ ಭಯ ಅಂತಂದು ಅವ್ರು ಸ್ವಲ್ಪ ಕಿಂಡಲಾಗಿ ಮಾತಾಡೋರು ಅವ್ರನ್ನ, ಬಾಲು ಅವ್ರನ್ನ ಅನ್ಕೊಂಡು ಎಲ್ಲ ಆಯ್ತು, ರೆಕಾರ್ಡಿಂಗ್ ಎಲ್ಲ ಆಯ್ತು. ಹಾಗೆ ಹೋಗ್ಬೇಕಾದ್ರೆ ಲಾಸ್ಟಲ್ಲಿ ಅವ್ರ ಇನ್ಫಾರ್ಮರ್ ಕರೆದು ಬಾಲು ಅವ್ರು ಸಖತ್ತು ಬೈದಾಕ್ಬಿಟ್ರು. ಆ ಎಮ್ಮ ಅಷ್ಟು ಸೀನಿಯರ್ ಇದ್ದಾರೆ, ಇನ್ಯಾವತ್ತು ನಮ್ಮಿಬ್ಬರದು ಕಾಂಬಿನೇಷನ್ ಇದ್ರು ಅವ್ರು ಬರೋಕ್ ಮುಂಚೆ ನನಗೆ ಮುಂಚೆನೇ ಹೇಳಿ ನನ್ನನ್ನು ಕರ್ಸ್ಬೇಕು ನೀನು, ಅವ್ರು ಬಂದ್ಮೇಲೆ ನಾನು ಬರೋದು ಅವ್ರಿಗೆ ಮಾಡೋ ಅವಮಾನ ಅದು ಅಂತ ಅಲ್ಲ. ಅಂದ್ರೆ ಆ ಲೆವೆಲ್ಗೆ ಇರ್ತಿದ್ರು ಅಂತ. ಅಂದ್ರೆ ಇವತ್ತು ನಾನು ನೋಡೋ ಸಿನಿಮಾ ಇಂಡಸ್ಟ್ರಿಗೂ ಅವತ್ತು ನಾನು ಅಸೋಸಿಯೇಟ್ ಆಗಿದ್ದಾಗ ನೋಡೋ ಇಂಡಸ್ಟ್ರಿಗೂ ಬಹಳ ವ್ಯತ್ಯಾಸಗಳಿದೆ. ಸೊ ಈ ಥರದ್ದು ಅಲ್ಲಿ ಸಾಂಗ್ ರೆಕಾರ್ಡಿಂಗ್ ಎಲ್ಲ ಮಾಡಿದ್ವಿ. ಆಮೇಲೆ ಡೈರೆಕ್ಟ್ರೇ ಎಲ್ಲಕ್ಕೂ ಕಾಸ್ಟ್ಯೂಮ್ ಗೀಸ್ಟ್ಯೂಮ್ ಎಲ್ಲ ಡಿಸೈಡ್ ಮಾಡಿ ಕಾಸ್ಟ್ಯೂಮರ್ ಇಬ್ಬರನ್ನೂ ದೊಡ್ಡ ಕಾಸ್ಟ್ಯೂಮರ್ನ ಚೆನ್ನೈಯಿಂದನೇ ಕರೆಸಿದ್ವಿ. ಅದಕ್ಕೆ ತುಂಬ ಸ್ಟ್ಯಾಂಡರ್ಡ್ ಕಾಸ್ಟ್ಯೂಮರು, ದೊಡ್ಡ ದೊಡ್ಡ ಸಿನಿಮಾಗಳೆಲ್ಲ ಮಾಡ್ತಾ ಇದ್ದವರು, ಪೌರಾಣಿಕ ಸಿನಿಮಾಗಳೆಲ್ಲ ಮಾಡ್ತಾ ಇದ್ರು. ಕಣ್ಣನ್ ಅಂತ ಇದ್ರು, ಅವ್ರನ್ನ ಕರೆಸಿದ್ವಿ ನಾವು. ಅವಾಗ ಕಾಸ್ಟ್ಯೂಮ್ ಹೆಂಗ್ ಡಿಸೈಡ್ ಆಗ್ತಿತ್ತು ಅಂತಂದ್ರೆ, ಸೆಟ್ ಹಾಕಿರೋರಲ್ಲ, ಆರ್ಟ್ ಡೈರೆಕ್ಟರ್ ಕುತ್ಕೊಳ್ಳೋರು, ಡೈರೆಕ್ಟ್ರು, ನಾವು, ಕಾಸ್ಟ್ಯೂಮರು ಕುತ್ಕೊಂಡು, ಸೊ ಈ ಮನೆ ಯಾವ ಸೀನ್ ಬರುತ್ತೆ, ಆ ಮನೆಯಲ್ಲಿ ಯಾವ ಪರ್ಟಿಕ್ಯುಲರ್ ಸೀನ್ಗೆ ಏನು ಡ್ರೆಸ್ ಹಾಕ್ತೀವಿ, ಆ ಡ್ರೆಸ್ ಕಲರ್ ಕಾಂಬಿನೇಷನ್ನು ಮತ್ತೆ ಆ ಬ್ಯಾಕ್ಗ್ರೌಂಡ್ ಕಾಂಬಿನೇಷನ್ ಮ್ಯಾಚ್ ಆಗಬೇಕಾಗಿತ್ತು. ಔಟ್ಡೋರ್ ಆದರೆ ಔಟ್ಡೋರ್ಗೆ ಏನು ಕಲರ್ ಕಾಂಬಿನೇಷನ್ ಮ್ಯಾಚ್ ಆಗಬೇಕು, ಆರ್ಟ್ ಡೈರೆಕ್ಟರ್ಗೆ ಅವತ್ತು ಡಿಸೈಡ್ ಆದರೆ ಅದೇ ಪೇಂಟಿಂಗೇ ಮಾಡಬೇಕಾಗಿತ್ತು ಸೆಟ್ಗೆ ಅವರು. ಸೊ ಈ ಥರ ಇರ್ತಿತ್ತು ಡಿಸ್ಕಷನ್. ಕುತ್ಕೊಂಡು ಅವರೊಂದು ಸ್ಕೆಚ್ ಹಾಕೊಂಬರೋರು, ಕಲರ್ ಹಾಕೊಂಡು ಈ ಕಲರ್ ಇರುತ್ತೆ ಅಂದ್ಕೊಂಡು ಆ ಕಲರಿಗೆ ಕಾಂಟ್ರಾಸ್ಟ್ ಆಗೋಂಥದ್ದು ಮ್ಯಾಚ್ ಆಗೋಂಥದ್ದು ಕಾಸ್ಟ್ಯೂಮ್ನ ಡಿಸೈನ್ ಮಾಡ್ತಿದ್ವಿ. ಇವ್ರಿಗೆ ಹೀರೋಯಿನ್ಗೆ ಒಂದು ಕಾಸ್ಟ್ಯೂಮ್ ನಮ್ಮ ಆರತಿ ಅವರನ್ನು ಸಪೋಸ್ ಅಂದ್ಕೊಂಡ್ರೆ ಅವ್ರಿಗೊಂದು ಇಂತಿಂಥ ಕಲರ್ ಬರುತ್ತೆ ಅಂದರೆ ಅದ್ರ ಕಾಂಬಿನೇಷನ್ ಹಾಕಿದ್ರೆ ಈ ಕಡೆ ಅಶೋಕ್ ಕ್ಯಾರೆಕ್ಟರ್ಗೆ ಏನೇನು ಹಾಕಬೇಕು, ಏನು ಕಲರ್ ಕಾಂಬಿನೇಷನ್ ಮಾಡಬೇಕು, ಇವ್ರು ಏನು ಹಾಕೊಂಡಾಗ ಅವ್ರು ಏನು ಹಾಕೊಂಡ್ರೆ ಚೆನ್ನಾಗಿರುತ್ತೆ, ಇಷ್ಟೆಲ್ಲ ಮೊದಲು ಡಿಸ್ಕಸ್ ಮಾಡ್ತಿದ್ವಿ ನಾವು. ಮಾಡಿ ಅದೆಲ್ಲ ಮಾಡಿದ್ವಿ, ಸೆಟ್ ಹಾಕಿದ್ವಿ, ಶುರು ಮಾಡಿದ್ವಿ, ಎಲ್ಲರನ್ನೂ ಇಂಟರ್ವ್ಯೂ ಮಾಡಿದ್ವಿ. ಅದರಲ್ಲಿ ಎಲ್ಲರನ್ನೂ ಅಷ್ಟೊಂದು ಜನ ಆಡಿಷನ್ ಮಾಡಿ ಎಲ್ಲ ಸೆಲೆಕ್ಷನ್. ಅವಾಗ ಆಡಿಷನ್ ಅಂದ್ರೆ ಆಡಿಷನ್ ಅಂತ ಕರಿತಾ ಇರಲಿಲ್ಲ, ಕ್ಯಾಮ್ರಾದಲ್ಲಿ ರೆಕಾರ್ಡ್ ಮಾಡ್ಕೋತಿರ್ಲಿಲ್ಲ ನಾವು. ಅವಾಗ ವಿಡಿಯೋನೇ ಬಂದಿರಲಿಲ್ಲ ಜಾಸ್ತಿ ಇನ್ನು. ಸೊ ಎಲ್ಲನೂ ಅದೇ ಅವ್ರೇನು ಬರ್ತಾರೆ ನೋಡೋದು, ಸೆಲೆಕ್ಟ್ ಮಾಡೋದು, ಸೆಲೆಕ್ಟ್ ಮಾಡಿ ಏನಾರು ಯಾರು ತುಂಬ ಡೌಟ್ ಇದ್ರೆ ಡೈಲಾಗ್ ಹೇಳಿಸ್ತಿದ್ವಿ. ಡೈಲಾಗ್ ಎಲ್ಲ ಹೇಳಿಸಿ ಮಾಡ್ತಾನೆ ಇರಲಿಲ್ಲ ಅವಾಗೆಲ್ಲ. ನೋಡೋದು ಅವ್ರ ಆಕಾರ ಸರಿ ಇದೆ ಅಥವಾ ಅವ್ರ ಬ್ಯಾಕ್ಗ್ರೌಂಡ್ ಏನಾದ್ರು ನಾಟಕ ಗಿಟ್ಕ ಮಾಡಿದಾರ, ಸಿನಿಮಾದಲ್ಲಿ ಮಾಡಿದಾರ, ಇಷ್ಟನ್ನೇ ನೋಡ್ತಾ ಇದ್ವಿ ನಾವು ಅವಾಗ. ಸೊ ಸೆಲೆಕ್ಟ್ ಮಾಡ್ಕೊಂಡು ಶುರು ಮಾಡಿದ್ವಿ. ಫಸ್ಟ್ ಶುರು ಮಾಡಿದ್ದು ಕಂಠೀರವ ಸ್ಟುಡಿಯೋದಲ್ಲೇ ಶುರು ಮಾಡಿದ್ವಿ. ನಾಟಕದ ಸ್ಟೇಜ್ ಹಾಕಿ ಆ ಸ್ಟೇಜಿಂದಾನೇ. ಸೊ ಅದಲ್ಲಿ ಅದೇ ಅದು ಅದು ಹೇಳಿದ್ನಲ್ಲ, ಅಲ್ಲಿ ಸೆಟ್ಟು ಇಂಟೀರಿಯರ್ ಸೆಟ್ ಹಾಕಿ, ಹೊರಗಡೆ ಥಿಯೇಟ್ರ್ ಸೆಟ್ ಹಾಕಿ, ಆದಮೇಲೆ ಇಂಟೀರಿಯರ್ ಸ್ಟೇಜ್ ಆದಮೇಲೆ ಅವ್ರ ಮನೆ ಸೆಟ್ ಹಾಕಿ ಅದನ್ನೆಲ್ಲ ಮಾಡಿದ್ವಿ. ಆಮೇಲೆ ಒಂದು set last set Aarti cinema heroine ಆದ್ಮೇಲೆ ಬರುತ್ತಲ್ಲ ರಿಚ್ ಸೆಟ್ಟು, ಅದನ್ನು ಚಾಮುಂಡೇಶ್ವರಿಲಿ ಹಾಕಿದ್ವಿ. ಚಾಮುಂಡೇಶ್ವರಿ ಹಾಕಿ ಶೂಟಿಂಗ್ ಮಾಡಿದ್ವಿ. ಅವಾಗ ತುಂಬ ಬರೋರು, ಅವಾಗ ಇವರೆಲ್ಲ ಬ್ಯುಸಿ ಇದ್ರು, ಯಾರು ambareesh ಎಲ್ಲ ತುಂಬಾನೇ ಬ್ಯುಸಿ ಇರ್ತಿದ್ರು. ಬೇರೆಯವರೆಲ್ಲ ರೆಗ್ಯುಲರ್ ಆಗಿ ಬಂದಲ್ಲಿ ಒಂದು ದೊಡ್ಡದು ನಾಟಕದ ಕಂಪ್ನಿ ನಡೆಸಿದ ಥರನೇ ಇರ್ತಿತ್ತು ಅದು. ಬೆಳಗ್ಗೆ ಬಂದು ತಿಂಡಿ ತಿನ್ನೋ ಕೂತ್ಕೊಂಡ್ರೆ ಒಂದು ನಾಲ್ಕು ಲೈನ್ ಅಷ್ಟುದ್ದ ಬೆಂಚ್ ಹಾಕಿ ಎಲ್ಲ ತಿಂಡಿ ತಿ- ಊಟ ಮಾಡೋರು. ಅಷ್ಟೊಂದು ಜನ, ಒಂಥರ ದಿವಸ ಮದುವೆ ಥರ ಇರ್ತಿತ್ತು ಅದು. ಅದು ಟೆಕ್ನಿಷಿಯನ್ನೇ ಜಾಸ್ತಿ ಇರ್ತಿದ್ರು, ಸ್ಟುಡಿಯೋ ಟೆಕ್ನಿಷಿಯನ್ ಇರ್ತಿದ್ರು, ಹೊರಗಡೆ ಟೆಕ್ನಿಷಿಯನ್ನು, ಕಾಸ್ಟ್ಯೂಮರ್ ಅಂದರೆ ಇಬ್ಬರು ಚೀಫ್ ಇರ್ತಿದ್ರು, ಹೆಚ್ಚು ಹೆಚ್ಚು ಕಡಿಮೆ ಅಸ್ಟೆಂಟ್ಗಳು ನಾಲ್ಕು. ಯಾಕಂದರೆ ನಾಟಕದ ಡ್ರೆಸ್ ಅಲ್ಲ, ಪ್ರತಿಯೊಬ್ಬರಿಗೂ ರೆಡಿ ಮಾಡಿ ಡ್ರೆಸ್, ಅದೆಲ್ಲ ಬಾಡಿಗೆ ತಂದು ಹಾಕಿದ್ದು ಯಾವುದು ಡ್ರೆಸ್ ಇಲ್ವೇ ಇಲ್ಲ ಅದರಲ್ಲಿ. ಪ್ರತಿಯೊಬ್ಬರಿಗೂ ಒಂದೊಂದನ್ನೇ ಹಾಕಬೇಕು, ಒಂದೊಂದನ್ನೇ ಜ್ಯುವೆಲ್ಸ್ ಹಾಕಬೇಕು, ಆ ಥರ ಇರ್ತಿತ್ತಲ್ಲ. ಜಾ ಒಂದು ಸೀನ್ ರೆಡಿ ಆಗ್ಬೇಕಾದ್ರೆ ಆರು ಜನ ಆರ್ಟಿಸ್ಟ್ ಅಂದರೆ ಅವ್ರು ಒಬ್ಬೊಬ್ರನ್ನ ತಯಾರು ಮಾಡೋಕ್ಕೂ ತುಂಬ ಟೈಮ್ ತಗೊಳ್ಳೋದು. ಆರತಿ ಅವ್ರದ್ದು ನಾಟಕದ ಡ್ರೆಸ್ ಇದ್ದಿದ್ದ ದಿವಸ ಅಂತೂ ಬೆಳಗ್ಗೆ ಐದೂವರೆ ಆರು ಗಂಟೆಗೆ ಬರೋರು ಅವರು ಸ್ಟುಡಿಯೋಗೆ ಬಂದು, ಅವ್ರ ಮೇಕಪ್ ಮ್ಯಾನ್ ಬಂದು ಅವ್ರು ರೆಡಿ ಮಾಡಿಕೊಂಡು. ಯಾಕಂದ್ರೆ ಡೈರೆಕ್ಟರ್ ಯೂಶುವಲಿ ಏನಿರ್ತಿತ್ತು, ಡೈರೆಕ್ಟರ್ ಬರೋಕ್ಕೆ ಮುಂಚೆ ಎಲ್ಲ ಆರ್ಟಿಸ್ಟು ವಿತ್ ಮೇಕಪ್ ರೆಡಿ ಇರಬೇಕಾಗಿತ್ತು, ಅದು ಕಂಪಲ್ಸರಿ ಇತ್ತು ಅವ್ರಿಗೆ. ಸೊ ಅವರು ಒಂದೇ ಮನೇಲಿ ಇದ್ರೂ ಡೈರೆಕ್ಟ್ರು ಮತ್ತು ಅವರು ಅವ್ರ ಮುಂಚೆ ಬಂದ್ಬಿಡೋರು ಬೆಳಗ್ಗೆನೆ ಬಂದು ಫುಲ್ ರೆಡಿಯಾಗಿ ಅದು ಕಾಸ್ಟ್ಯೂಮ್ ಹಾಕ್ಕೊಂಡು ಯಾವ್ದಿರುತ್ತೆ ಆ ಸೀನ್ದು ಅದು ರೆಡಿಯಾಗಿರೋರು. ಡೈರೆಕ್ಟ್ರ್ ಬಂದು ಎಂಟೂವರೆ ಎಂಟು ಮುಕ್ಕಾಲು ಅಷ್ಟೊತ್ತಿಗೆ ಡೈರೆಕ್ಟರ್ ಬರೋರು, ಬಂದು ತಿಂಡಿ ತಿನ್ಕೊಂಡು ಕೆಲಸ ಶುರು ಮಾಡ್ತಿದ್ವಿ. ನೀವು ಚಿತ್ರಲೋಕ ಯೂಟ್ಯೂಬ್ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ.
ಚಿತ್ರಲೋಕ ಚಿತ್ರಲೋಕ.